ಹಿಂದೂಸ್ತಾನ್ ಆಟೋ ಲಿಂಕ್ಸ್ ವತಿಯಿಂದ ನಿಮಗೆಲ್ಲ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನೋಡ್ಬೋದು Bolero one point seven vehicle ಇರುತ್ತದೆ. ಗಾಡಿ ನಂಬರ್ ಬಂದ್ಬಿಟ್ಟು ಕೆ ಅರವತ್ತೆಂಟು ಇಪ್ಪತ್ತೈದು ಅರವತ್ತೊಂಬತ್ತು, ಕೆ ಎ ಸಿಕ್ಸ್ಟಿ ಏಯ್ಟ್ ಬಂದ್ಬಿಟ್ಟು ನಿಮಗೆ ರಾಣೆಬೆನ್ನೂರು ಪಾಸಿಂಗ್ ಆಗಿರ್ತದೆ ಸ್ನೇಹಿತರೆ ಗಾಡಿ. ಈ ಗಾಡಿ ಬಂದ್ಬಿಟ್ಟು single owner vehicle ಸ್ನೇಹಿತರೆ. Bolero one point seven single owner vehicle ಆಗಿರುತ್ತೆ ಸ್ನೇಹಿತರೆ. ಗಾಡಿ ತುಂಬ ಕ್ಲೀನ್ ಕಂಡೀಷನ್ ಆಗಿರ್ತದೆ ಸ್ನೇಹಿತರೆ, ನೋಡ್ಬೋದು ತುಂಬ ಕ್ಲೀನ್ ಕಂಡೀಷನಲ್ಲಿ ಇರ್ತದೆ. ನೋಡ್ಬೋದು, ಬಾಡಿ ಲೈನ್ ಕೂಡ ನೋಡ್ಬೋದು ನೀವು ಗಾಡಿ ಸ್ನೇಹಿತರೆ. ಹಾಗೆ ಈ ಗಾಡಿಯ ಲೋಡಿಂಗ್ ಬಾಡಿ ಬಂದ್ಬಿಟ್ಟು ಒಂಬತ್ತು ಅಡಿ ಲಾಂಗ್ ಚಾಸಿ ವೆಹಿಕಲ್ ಆಗಿರ್ತದೆ. ಬುಲೆರೋ ಬುಲೆರೋದಲ್ಲಿ long chassis nine feet vehicle ಆಗಿರ್ತದೆ ಲೆಂತು. ಹಾಗೂ ವಿಡ್ತ್ ಬಂದ್ಬಿಟ್ಟು ಸಿಕ್ಸ್ ಫೀಟ್ ವಿಡ್ತ್ ಬರ್ತದೆ ಬರ್ತದೆ ನೋಡ್ಬೋದು ಸ್ನೇಹಿತರೆ. ಈ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು. ಹಾಗೆ ಈ ಗಾಡಿಯ ರೈಟ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಹಾಗೂ ಈ ಗಾಡಿ ತುಂಬ ವೆಲ್ ಮೇಂಟೈನ್ಡ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿ ತುಂಬ ಕ್ಲೀನ್ ಆಗಿರ್ತದೆ. ಹಾಗೂ ಈ ಗಾಡಿಯ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ ಸ್ನೇಹಿತರೆ ಇದು. ಮತ್ತು ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಓನರು.